ಸೊ ಹಾಯ್ ಎಲ್ಲ ಗೈಸ್, ಎಲ್ಲರೂ ಇದ್ರೆ ಎಲ್ಲರೂ ಚೆನ್ನಾಗಿದೆ ಅನ್ಕೊಂತೀನಿ. ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನೀವು ಅಲ್ಲೇ ತಮಿಳು ಟೈಟಲ್ ನೋಡಲ್ಲಿ ನಿಮಗೆ ಗೊತ್ತಾಗಿರುತ್ತೆ ಅಂತ ಅನ್ಕೊಂತೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಇವತ್ತು ಶಿವಗಂಗೆ ಬೆಟ್ಟಕ್ಕೆ ಹೋಗೋಣ ಅಂತ ನಾನು ನಮ್ಮ ಫ್ರೆಂಡು ಬರ್ತಾಯಿದ್ದೀವಿ. ಫುಲ್ ಟಾಪಿಗೆ ಹತ್ತೋಣ ಅಂತ ಫುಲ್ ಪ್ಲ್ಯಾನ್ ಹಾಕೊಂಡಿದ್ದೀವಿ. ಹಾಗೆ ಬೆಂಗಳೂರಿಂದ ಐವತ್ತೆರಡು ಕಿಲೋಮೀಟ್ರ್ ಇದೆ ಶಿವಗಂಗೆ ಬೆಟ್ಟ. ಹಾಗೆ ದಾಬಸ್ಪೇಟೆಯಿಂದ ಹದಿಮೂರು ಕಿಲೋಮೀಟ್ರ್ ಇದೆ. ನೀವು ನೋಡ್ತಾ ಇರ್ಬೋದು ಬೆಟ್ಟ ಅಲ್ಲೇ ಕಾಣಿಸ್ತಿದೆ. ಫುಲ್ ಟಾಪ್ ಎಲ್ಲ ವ್ಯೂ ಎಲ್ಲ ಇವತ್ತು ಫುಲ್ ಕ್ಯಾಪ್ಚರ್ ಮಾಡಿ ಈ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ತಿಳ್ಸ್ಕೊಂಡು ಕೊಡ್ತೀವಿ. ಹಾಗೆ ಚಾನಲ್ಗೆ ಯಾರು ಹೊಸರಿಗೆ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಹಾಗೆ ಶಿವಗಂಗೆ ಎಂಟ್ರೆನ್ಸಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಗಾಯ್ಸ್. ಸೊ ಗೈಸ್, ನೀವು ಎಂಟ್ರೆನ್ಸ್ ನೋಡ್ತಾ ಇರ್ಬೋದು ಈಗ. ಇದೇ ಸ್ಟಾರ್ಟಿಂಗ್ ಎಂಟ್ರೆನ್ಸು, ಇಲ್ಲಿಂದನೇ ಮೆಟ್ಲು ಹತ್ಕೊಂಡು ಹೋಗೋದು. ನೋಡ್ತಿರ್ಬೋದು, ಅಲ್ಲೇ ಜನ ಎಲ್ಲ ಹತ್ತುತ್ತಿದ್ದಾರೆ ಮೆಟ್ಲು. ಇದೇ ಗೈಸ್ ಎಂಟ್ರೆನ್ಸು, ಇಲ್ಲಿಂದನೇ ಫುಲ್ ಟಾಪಿಗೆ ಇರೋದು ದಾರಿ. ಈಗ ಬನ್ನಿ ಇವಾಗ ಮುಂದೆ ಹಂಗೆ ಹೋಗ್ತಾ ಹೋಗ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ನೀವು ನೋಡ್ತಿರ್ಬೋದು ಸ್ಟಾರ್ಟಿಂಗು ಮೆಟ್ಲು ಸಿಗುತ್ತೆ. ಆಮೇಲೆ ಸ್ವಲ್ಪ ಟ್ರಕ್ಕಿಂಗ್ ಇದೆ, ಸ್ವಲ್ಪ ಟ್ರಕ್ಕಿಂಗ್ ಆದಮೇಲೆ ಸ್ವಲ್ಪ ಮೆಟ್ಲುಗಳು ಸಿಗುತ್ತೆ. ಸೊ ಗೈಸ್, ನೀವು ನೋಡ್ತಿರ್ಬೋದು ನಾವು ಆಲೇ ಒಂದು ಕಿಲೋಮೀಟ್ರ್ ಮೇಲೆ ಟಾಪಲ್ಲಿ ರೀಚ್ ಆಗಿದ್ದೀವಿ. ಇನ್ನು ಒಳಕಾಲ್ತಿರೋದಕ್ಕಾದರೆ ಎರಡು ಕಿಲೋಮೀಟ್ರ್ ಇದೆ. ಹಾಗೆ ಫುಲ್ ಟಾಪಿಗಾದರೆ ಇಲ್ಲಿಂದ ಐದು ಕಿಲೋಮೀಟ್ರ್ ಇದೆ. ಇನ್ನು ಒಂದೇ ಕಿಲೋಮೀಟ್ರ್ ಅಷ್ಟೇ ಗೈಸ್ ರೀಚ್ ಆಗಿರೋದು. ನೋಡ್ಬೋದು ಮೆಟ್ಲೆಲ್ಲ ಇವಾಗ, ಅವಾಗೆಲ್ಲ ಮೆಟ್ಲಿರಲಿಲ್ಲ, ಇವಾಗ ಮೆಟ್ಲೆಲ್ಲ ಕೊರೆದಿದ್ದಾರೆ. ಹಂಗೆ ಹೋಗ್ತಾ ಹೋಗ್ತಾ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ವೀಡಿಯೋ ಯಾರು ಸೆಂಟ್ರಲ್ಲೆಲ್ಲ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಫುಲ್ ಡೀಟೇಲಾಗಿ ವೀಡಿಯೋ ನೋಡಿರಿ. ಸೊ ಗೈಸ್, ನೀವು ನೋಡ್ತಿರ್ಬೋದು ಇಲ್ಲಿ ಮುಂದೆ ಹೋಗ್ತಾ ಹಣ್ಣುಗಳು ಹಾಗೆ ಜ್ಯೂಸ್ಗಳು ಹಾಗೆ ವಾಟರ್ಗಳು ಸಿಗುತ್ತೆ. ಆದರೆ ಸ್ವಲ್ಪ ಬಜೆಟ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಷ್ಟೇ, ಯಾಕಂದರೆ ಅವರು ಕೆಳಗಿಂದ ತರಬೇಕಲ್ಲ ಮೇಲಕ್ಕೆ ಎತ್ಕೊಂಡು, ಅದಕ್ಕೋಸ್ಕರ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಇರುತ್ತೆ ಅಷ್ಟೇ. ಎಲ್ಲ ಸಿಗುತ್ತೆ, ಏನು ಬೇಕು ಹಣ್ಣುಗಳೆಲ್ಲ ಸಿಗುತ್ತೆ. ಸೊ ಗೈಸ್, ನೀವು ನೋಡ್ತಿರ್ಬೋದು ಒಳಕಾಲ್ತಿರೋದಕ್ಕಿಂತ ಏನು ಬಂದು ಅಲ್ಲೇ ರೀಚ್ ಆಗಿದ್ದೀವಿ. ನೋಡ್ಬೋದು ಹಿಂಗೆ ಒಳಕಾಲ್ತಿರ್ತಾ ಒಳಗೆ ಹೋಗೋದು. ಇಲ್ಲಿ ಅಂಡಿಗಳು ಇರ್ತವೆ, ಏನೇನು ಇಟ್ಟಿರ್ತವೆ, ಏನು ಬೇಕಾದ್ರೂ ತೊಗೊಬೋದು ಇಲ್ಲಿ. ನೋಡ್ಬೋದು ಗೈಸ್, ಇಲ್ಲಿ ಎಂಟ್ರೆನ್ಸು.
ನೀನು ಒಂದು ಫೋನ್ ಕೊಡ್ಬೇಕಾಯ್ತು ಅವಳಿಗೆ ಮೋನಿ.
ಇಲ್ಲಿ ಟಿಕೆಟ್ ಕೊಡ್ತಾರೆ, ಟಿಕೆಟ್ ತೊಗೊಂಡು ಒಳಗೆ ಹೋಗಬೇಕು ಒಳಕಾಲ್ ತೀರ್ಥಕ್ಕೆ. ಮುಂದೆ ನೋಡೋಣ.
ನಮ್ದು ಬಾಟ್ಲು ಹೋಗುವಾಗ ಕೊಡು.
ಸೊ ಗೈಸ್, ಒಂದು ಟಿಕೆಟ್ ಪ್ರೈಸ್ ಬಂದು ಐದು ರೂಪಾಯಿ. ನಾವು ಎರಡು ಟಿಕೆಟ್ ತೊಗೊಂಡಿದ್ದೀನಿ ನಾನು ಫ್ರೆಂಡು.
ಹೌದು, ಒಳಗೆ ಒಳಗೆ ಹೇಗಿದೆ ಅಂತ. ಫುಲ್ ಮಳೆಗಾಲದಾಗ ಬಂದರೆ ಗಾಯ್ಸ್ ಫುಲ್ ನೀರು ತುಂಬ್ಕೊಂಡ್ಬಿಡುತ್ತೆ, ಮಂಡಿ ತನಕ ನೀರು ಬರುತ್ತೆ ಇಲ್ಲೇ. ಒಳಗಡೆ ಬಂದರೆ ದೇವಸ್ಥಾನ ಇದೆ, ನೋಡ್ಬೋದು ನೀವು. ಮುಂದೆ ಒಳಗೆ ಇದು ಒಳಗಡೆ ತೀರ್ಥಕ್ಕೆ ಇಲ್ಲಿಂದ ಹೋಗೋದು.
ಯಾಕನ ಇದು ಡಬ್ಬಿ ಅಂತ ಇಕ್ಕಿ ತುಂಬ್ಕೊಬೋದು ಮನೆ. ಅಲ್ವೇ? ಹೌದಾ? ಸುಮ್ಮನೆ ನೋಡಿ, ಇನ್ನೊಂದು ನೀಟ್ ಬಗ್ಗೆ ಸಿಗೋದು ಮನೆ.
ಈಗ ಒಳಕಾಡು ತೀರ್ಥಕ್ಕೆಲ್ಲ ಹೋಗಿ ಬಂದು ಈಗ ಮುಂದೆ ಹೋಗ್ತಾ ಇದ್ದೀವಿ. ಸೊ ಗೈಸ್, ಒಳಕಾಡು ತೀರ್ಥಕ್ಕೆ ಕೆಲವೊಬ್ರಿಗೆ ಮುಂದೆ ಮುಂದೆ ಹೋಗ್ತಿರೋರಿಗೆ ಅವ್ರಿಗೆ ಯಾರಿಗೂ ನೀರು ಸಿಗಲಿಲ್ಲ ಗೈಸ್. ನಮಗೆ ಸಿಕ್ತು, ನನಗೆ ನಮ್ಮ ಫ್ರೆಂಡಿಗೆ, ಅವ್ರಿಗೆ ಸಿಗಲಿಲ್ಲ. ಹಾಗೆ ಒಳಕಾಡು ತೀರ್ಥದ ವಿಶೇಷ ಏನಪ್ಪ ಅಂದರೆ, ಮನ್ಸಾಗ ಏನು ಅಂದ್ಕೊಂಡು ಏನಾನ ಅದಾಗುತ್ತೆ ಅಂತ ಇದ್ದರೆ ನೀರು ಸಿಗುತ್ತೆ, ಇಲ್ಲಾಂದರೆ ನೀರು ಸಿಗೋದಿಲ್ಲ. ಅದೊಂದು ಪವಾಡ ಇದೆ ಅದರಲ್ಲಿ. ಗೈಸ್, ನೀವು ನೋಡ್ತಿರ್ಬೋದು ಶಿವಪಾರ್ವತಿ ದೇವಸ್ಥಾನಕ್ಕೆ ಬಂದು ಅಲ್ಲೇ ರೀಚ್ ಆಗಿದ್ದೀವಿ. ಇಲ್ಲಿಗೆ ಬಂದಮೇಲೆ ಅರ್ಧ ಬೆಟ್ಟ ಅಲ್ಲೇ ರೀಚ್ ಆದಂಗೆ, ಇನ್ನು ಅರ್ಧ ಇದೆ ಅಷ್ಟೇ ಗಾಯ್ಸ್. ಇನ್ನೊಂದು ತ್ರೀ ಕಿಲೋಮೀಟರ್ಸ್ ಇರ್ಬೋದು ಅಷ್ಟೇ. ಹಾಗೆ ಇಲ್ಲಿ ನೋಡ್ಬೋದು ಕೈಲಾಸದ ಬಾಗಿಲು ಅಂತ ಹಾಕಿದ್ದಾರೆ. ಗೈಸ್, ನೀವು ನೋಡ್ತಿರ್ಬೋದು ಇದು ರೋಡು. ಬೆಟ್ಟ ಹತ್ಕದಲ್ಲಿ ಇದು ರಿಸ್ಕಿ ರೋಡ್ ಅಂದರೆ ಇದೊಂದೇ, ಯಾಕಂದರೆ ಮೆಟ್ಲುಗಳೆಲ್ಲ ತುಂಬ ತುಂಬ ಹೈಟ್ ಇರ್ತವೆ. ಹಾಗೆ ಸಂಕ್ರಾಂತಿ ಸೀಸನಲ್ಲಿ ಬಂದ್ರಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತಿದ್ದು. ನಾವು ಹೋದ ವರ್ಷ ಏನೋ ಬಂದಿದ್ದಾಗ ಇಲ್ಲಿ ಗೇಟ್ ಹಾಕ್ಬಿಟ್ಟಿದ್ರು, ಫುಲ್ಲು ಜನ ಎಲ್ಲ ಫುಲ್ ರಶ್ ಇದ್ರು, ಅಲ್ಲೆಲ್ಲ ಫುಲ್ ತುಂಬೋಗಿದ್ರು. ಅಲ್ಲಿ ಕಾಣ್ತಿದ್ದೀರಾ ಫುಲ್ ಟಾಪ್ ಅದೇ, ಅಲ್ಲಿ ಒಂದು ಬಸವಣ್ಣ ಇದೆ, ಹಾಗೆ ಒಂದು ಸಣ್ಣದೊಂದು ಟೆಂಪಲ್ ಇದೆ, ಅದೇ ಲಾಸ್ಟ್ ಟಾಪು. ನೀವು ನೋಡ್ತಿರ್ಬೋದು ಆಲೆ ಸ್ವಲ್ಪ ಬಿಸಿಲಾಗಿದೆ, ಆಲೆ ಒಂದು ಗಂಟೆನೋ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಬಿಸಿಲಿದೆ.
ಗಾಯ್ಸ್. ಒಂಥರ ಹಾವು ಥರ ಇದೆ ರೋಡ್ ಇದು, ಹಾವು ಥರ ಹೋಗಿದೆ ಮೆಟ್ಲು ಇಲ್ಲಿ
ತೆಗಿ ಫೋಟೋ ಇಲ್ಲಿ. ಹೆಂಗ್ ತೆಗಿತಿ? ಅಲ್ಲಿ ಅಲ್ಲೇ ನಿಂತ್ಕೊಂತ ತಡಿ ಗುಂಡ. ಇಲ್ಲದೊಂದು ಅಲ್ಲದೊಂದು ಎರಡು ಫೋಟೋ ಹಾಕ್ಬಿಡು ಹೇಳ್ತೀನಿ.
ಗಾಯ್ಸ್. ಅದೇ ಟಾಪು ನೋಡ್ತಾ ಇರ್ಬೋದು ನೀವು
ಯಾಕೆಲ್ಲ ಬಟ್ಟೆತ್ತದು ಬಟ್ಟೆತ್ತದು ಹೋಗ ಆ ಕಡೆ. ಯಾಂದಳಿ.
ಗಾಯ್ಸ್. ನೀವು ಟಾಪ್ ವ್ಯೂ ನೋಡ್ಬೋದು, ಇದೇ top view. Finally full top view ಬಂದು ರೀಚ್ ಆಗಿದ್ದೀವಿ ಇವಾಗ. ನೋಡ್ಬೋದು, ಇದೇ ಟಾಪ್ ವ್ಯೂ ಗಾಯ್ಸ್. ಇಲ್ಲೊಂದು ಸಣ್ಣದಾಗಿ ಒಂದು ಟೆಂಪಲ್ ಇದೆ, ಆದರೆ ಅಲ್ಲಿ ಬಸವಣ್ಣ ಇದೆ. ಅಲ್ಲಿ ಹೋಗಿ ಬಂದಿದ್ದೀನಿ, ವೀಡಿಯೋ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಅಲ್ಲಿ ಕಂಬ ಇದೆ ಗಾಯ್ಸ್ ಒಂದು. ಇದೇ ಲಾಸ್ಟ್ ಟಾಪ್ ವ್ಯೂ ಗಾಯ್ಸ್. ನೀವು ಟಾಪಿಂದ ನೋಡ್ತಾ ಇರ್ಬೋದು ಹೇಗೆ ಕಾಣ್ತಿದೆ ಅಂತ. ಕರ್ನಾಟಕದಲ್ಲಿ ಎತ್ತರವಾದ ಬೆಟ್ಟ ಅಂದರೆ ಇದೆ ಗಾಯ್ಸ್. ನೀವು ವ್ಯೂ ಚೆಕ್ ಮಾಡ್ಕೊಳ್ರಿ ಹೇಗಿದೆ ಅಂತ. ಬೆಳಗ್ಗೆ ಹೊತ್ತು ಬಂದಿದ್ರೆ ಇನ್ನೂ ವ್ಯೂ ಸಖತ್ತಾಗಿರೋದು ಅನಿಸುತ್ತೆ. ಅಲ್ಲಿ ಲೇಟ್ ಆಗಿದೆ, ಒಂದೂವರೆ ಏನೋ ಆಗಿದೆ ಟೈಮಿಂಗ್ಸ್. ಅದೇ ಬೇಗನೆ ಬಂದು ಟಿಫನ್ ಮಾಡಿಕೊಂಡು ಎಲ್ಲ ಬರೋಷ್ಟಕ್ಕೆ ಲೇಟ್ ಆಗುತ್ತೆ ಗಾಯ್ಸ್. ಗೈಸ್, ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಚಾನಲ್ಗೆ ಯಾರು ಹೊಸಬರಿಗೆ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ guys. Bye guys, love you guys.